ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ರೀ. ಇವತ್ತೇನಪ್ಪ ಅಂದ್ರೆ ಕಿರಾಣಿ ವ್ಯವಹಾರದ ಬಗ್ಗೆ, ಅದು ಹೆಂಗೆ ಮೇಂಟೈನ್ ಆಗುತ್ತೆ, ದುಡ್ಡು ಹೆಂಗೆ ಪ್ಯಾಟಿಗೆ ತೊಗೊಂಡು ಹೋಗ್ಬೇಕು, ಮಾಲ್ ಹೆಂಗೆ ಹಾಕಿಸ್ಬೇಕು, ರೊಕ್ಕ ಯಾಕೆ ಕಮ್ಮಿ ಬೀಳ್ತಾವೆ ಅನ್ನೋದ್ರ ಬಗ್ಗೆ ಮಾತಾಡೋಣಂತ. ಇವತ್ತೇನಪ್ಪ ಅಂದರೆ ಒಂದು ಕಿರಾಣಿ ವ್ಯವಹಾರ ಆಗಲಿ, ಯಾವುದೇ ಒಂದು ಬಿಸ್ನೆಸ್ ಆಗಲಿ, ಅದ್ರಾಗೂ ಈ ಹಳ್ಳಿ ಲೆವೆಲ್ನಾಗ ವ್ಯವಹಾರ ಮಾಡೋ ಮುಂದೆ ಏನಾಗತ್ತಪ್ಪ ಅಂದ್ರೆ, ಈಗ ವ್ಯವಹಾರದ ದುಡ್ಡು ಹೊಳ್ಳಿ ಅವ್ರ ಮನೆತನಕ್ಕೆ ಆಗುವಂಥ ಖರ್ಚು ಇದೆಲ್ಲ ಬದ್ಲಿ ಬದ್ಲಿ ಇಡೋಕೆ ಆಗಲ್ಲ ಅವ್ರಿಗೆ. ಯಾಕಂದ್ರೆ ಇವ್ರು ಅವ್ರಿಗೆ ಒಂದು ವ್ಯವಹಾರ, ಕಿರಾಣಿ ವ್ಯವಹಾರ ಮಾಡಲಿ, ಒಂದು ಯಾವುದೋ ಬಟ್ಟೆ ಅಂಗಡಿ ಮಾಡಲಿ, ಒಂದು ಗಿರಣಿ ಮಾಡಲಿ, ಏನೋ ಸೊಟ್ಟ ಸುಡ ಯಾವ್ದಾರ ಮಾಡೋದಕ್ಕೆ ಹಳ್ಳಿ ಲೆವೆಲ್ನಾಗ ಮಾಡೋ ಮುಂದೆ ಅದ್ರಾಗಿದ್ದ ಬಂದ ಲಾಭಾಂಶದಾಗ ಅವ್ರ ಮನೆತನ ನಡೆಸ್ಕೊಂಡು ಹೋಗಿರ್ತಾರೆ. ಅಂಥದ್ರೊಳಗೆ ಈಗ ಒಂದು ಬೇರೆ ವ್ಯವಹಾರ, ಈಗ ಯಾವುದೋ ಒಂದು ಗಿರಣಿ ವ್ಯಾಪಾರ ಆಗಲಿ, ಒಂದು ಬೇರೆ ಯಾವ್ದಾರ ಆದ್ರೂ ಅದಕ್ಕೆ ಒಂದು ಇದು ಸಿಗ್ತೈತಿ. ಏನಪ್ಪ ಅಂದ್ರೆ ಒಂದು ಲೆಕ್ಕ ಅಂತಂದು ಇರ್ತೈತಿ. ಈ ಕಿರಾಣಿ ವ್ಯವಹಾರದಾಗ ಹಂಗೆ ಆಗಂಗಿಲ್ಲ ರೀ. ಇಲ್ಲಿ ಯಾಕೆ ಹಂಗೆ ಆಗಂಗಿಲ್ಲಪ್ಪ ಅಂದ್ರೆ, ಇಲ್ಲೇ ಸಾಕಷ್ಟು ಮಾಲ್ ಇರ್ತವೆ, ವಸ್ತುಗಳು ಭಾಳ, ಐಟಮ್ಸ್ ಭಾಳ ಇರ್ತವೆ. ಅದ್ರ ಲೆಕ್ಕ ಹಿಡ್ದಂಗಿಲ್ಲ, ಯಾವ್ದ್ರಾಗ ಎಷ್ಟು ಬತ್ತು ಎಷ್ಟು ಹೋತು ಅಂತಂದು. ಸುಮ್ಮನೆ ದುಡ್ಡು ಕಲೆಕ್ಟ್ ಮಾಡೋದು, ಪ್ಯಾಟಿಗೆ ಹೋಗಿ ಕೊಡೋದು, ಹೊಳ್ಳಿ ತೊಗೊಂಬಂದು ಕೊಡೋದು ಇಷ್ಟ. ಅದ್ರಾಗ ಈಗ ದುಡ್ಡು ಕಲೆಕ್ಟ್ ಮಾಡಿದಾಗ ಒಂದು ಲಿಸ್ಟ್ ಮಾಡ್ತೀವಿ ನಾವು. ಏನು ಮಾಡ್ತೀವಿ, ಇವತ್ತು ಪ್ಯಾಟಿಗೆ ಹೋಗಿ ಬಂದ್ವಿ ಅಂದ್ರೆ ಹೊಳ್ಳಿ ಮರುದಿವ್ಸದಿಂದ ಒಂದು ಲಿಸ್ಟ್ ಮಾಡಕ್ಕೆ ಚಾಲು ಮಾಡ್ತೀವಿ. ಇವತ್ತೇನಪ್ಪ ಒಂದು ನಿರ್ಮಾ ಸಬ್ಕಾರ ಆತು, ನಿರ್ಮಾ ಸಬ್ಕಾರ ಬರ್ಕೊಂತೀವಿ. ಆಮೇಲೆ ಪಾರ್ಲೆ ಬಿಸ್ಕಿಟ್ ಆತು, ಶಾಂಪೂ ಆತು, ಏನು ಕಿರಾಣಿ ಸಕ್ಕರೆ ಆತು, ಅಂಥವೆಲ್ಲ ಏನು ಲಿಸ್ಟ್ ಮಾಡ್ಕೊಂತ ಬರ್ತೀವಿ ನಾವು. ಇವತ್ತು ಪ್ಯಾಟಿಗೆ ಹೋಗಿ ಬಂದಿಂದ ಹೊಳ್ಳಿ ಮತ್ತೆ ಪ್ಯಾಟಿಗೆ ಹೋಗಕ್ಕೆ ಎಷ್ಟು ದಿವ್ಸ ಬೇಕು? 3 ದಿವಸ, 4 ದಿವಸ, ಒಮ್ಮೊಮ್ಮೆ ಒಂದು ವಾರ ಆಗುತ್ತೆ. 3-4 ದಿವಸ ಮಟ್ಟ ಲಿಸ್ಟ್ ಬರ್ಕೊಂತ ಹೋಗುತ್ತೆ. ಲಿಸ್ಟ್ ಬರ್ಕೊಂತ ಹೋಗೋದು. ಪ್ಯಾಟಿಗೆ ಇವತ್ತು ಹೋಗಬೇಕು ನಾವು ಅಂದ್ರೆ ಆ ಲಿಸ್ಟ್ ನೋಡಬೇಕು. ಆ ಲಿಸ್ಟ್ ನೋಡಿದ್ರೆ ಅದ್ರಾಗ ಈಗ ಒಂದನೇಕೆ ಏನು ಬರ್ದಿರ್ತೀವಿ, ನಿರ್ಮಾ ಸಬ್ಕಾರ, ಅದಕ್ಕೆ ಎಷ್ಟು ರೊಕ್ಕ ಲೆಕ್ಕ ಮಾಡ್ಕೊಳೋದು. ಹಂಗತೆ ಟೋಟಲ್ ಎಲ್ಲದಕ್ಕೂ ಅಷ್ಟು ಮಾಲು ತೊಗೊಂಡು ಬರ್ಬೇಕಂದ್ರೆ ನಮ್ಗೆ ಎಷ್ಟು ದುಡ್ಡು ಬೇಕು ಇವತ್ತು, ಹೌದಾ? ಆ ಅಷ್ಟು ಮಾಲು ತೊಗೊಂಬರಕ್ಕೆ ಅಜ್ಮಾಸ್ ಒಂದು ಉದಾಹರಣೆಗೆ ಒಂದು 30,000 ರೂಪಾಯಿ ಬೇಕಪ್ಪ ಅಂತಂದ್ರೆ, ನಮ್ಮ ಕೈಯಾಗ ಕಲೆಕ್ಟ್ ದಿವಸ ಕಲೆಕ್ಟ್ ಆಗಿದ್ದ ರೊಕ್ಕ ಎಷ್ಟೈತಿ ಅದನ್ನ ನೋಡ್ಕೋಬೇಕು. ಅದಷ್ಟು ಕಲೆಕ್ಟ್ ಆಗಿದ್ದ ರೊಕ್ಕ ನೋಡ್ಕೊಂಡು ನಮಗೆ 30,000 ರೂಪಾಯಿಗೆ ಇದು ಇಲ್ಲಿ 30, 32,000, 35,000 ಮಟ್ಟ ಅಮೌಂಟ್ ಇತ್ತು, ಓಕೆ. ಅಷ್ಟು ರೊಕ್ಕ ಇರಲಿಲ್ಲ ಅಂದ್ರೆ ಸತ್ರಿ. ಯಾಕಪ್ಪ ಅಂದ್ರೆ ಈಗ ತೊಗೊಂಬರ್ಬೇಕಾಗಿದ್ದ ಮಾಲು 30,000, ನಿಮ್ಮ ಕೈಯಾಗಿರೋದು 20,000 ಆದ್ರೆ ಇನ್ನು 10,000 ರೂಪಾಯಿ ಎಲ್ಲಿಂದ ತೊಗೊಂಬರ್ತೀರಿ? ಹೊಳ್ಳಿ 10,000 ರೂಪಾಯಿ ಎಲ್ಲಿ ಹೋತು? ಎಲ್ಲಿ ಹೋತು ಅಂದ್ರೆ ಹಳ್ಳಿ ಲೆವೆಲ್ನಾಗ 100 ರೂಪಾಯಿ ದುಡಿದು 200 ರೂಪಾಯಿ ಖರ್ಚು ಮಾಡಿರಿ ಅಷ್ಟೇ, ಮತ್ತೇನಾಗಿಲ್ಲ. ಈಗ ನೀವು ದಿನಕ್ಕೆ ಒಂದು ದಿನಕ್ಕೆ ನೀವು ಒಂದು ವ್ಯವಹಾರ ಮಾಡ್ತೀರಿ, ಒಂದು 200 ಅಥವಾ 300 ರೂಪಾಯಿ ದುಡಿತೀರಿ ಅಂದ್ರೆ ಅದರಿಂದ 400 500 ರೂಪಾಯಿ ಖರ್ಚು ಮಾಡ್ಕೋತ ಹೊಂಟ್ರಿ ನೀವು, ನಿಮಗೆ ಗೊತ್ತಾಗೋಲ್ದು ಅದು. ಅದಕ್ಕೋಸ್ಕರ ಈ ವ್ಯವಹಾರ ಮಾಡೋ ಮುಂದೆ ಬೇರೆ ವ್ಯವಹಾರಕ್ಕಿಂತ ಈ ವ್ಯವಹಾರ ಮಾಡೋ ಮುಂದೆ ಭಾಳ ಹುಷಾರ್ಲಿಂದ ವ್ಯವಹಾರ ಮಾಡ್ಬೇಕು. ಹೌದಲ್ಲ? ಈಗ ನಮ್ಮ ಖರ್ಚಿಗಿಂತ ಆದಾಯ ಹೆಚ್ಚಿಗೆ ಇತ್ತು, ಓಕೆ, ಅಂಗಡಿ ಬೆಳ್ಕೊತ ಹೋಗುತ್ತೆ, ವ್ಯವಹಾರ ಬೆಳ್ಕೊತ ಹೋಗುತ್ತೆ, ಮಾಲ್ ಕಮ್ಮಿ ಬೀಳಂಗಿಲ್ಲ. ನಮ್ಮದು ಕಡೆ 30,000 ರೂಪಾಯಿದ್ದು ನಾವು ಸಂತಿ ಇವತ್ತು ತೊಗೊಂಬರ್ಬೇಕಂದ್ರೆ ನಮ್ಮ ಕೈಯಾಗ ಕ್ಯಾಶ್ 40-35 ಸಾವಿರ ರೂಪಾಯಿ ಕ್ಯಾಶ್ ಕೈಯಾಗ ಇರ್ಬೇಕು. ಅಂದ್ರೆ ಮೇಂಟೈನ್ ಆಗೋತೈತಿ. ಮತ್ತೊಂದು ವೇಳೆ ಪ್ಯಾಟಿಗೆ ಹೋದಾಗ ಒಂದು ಎರಡು ಐಟಮ್ ಏನಾರ ಹೊಸ ಬಂದಿದ್ವು, ಆ ಹೊಸ ಐಟಮ್ ತೊಗೊಂಬರ್ಬೇಕಂದ್ರೆ ಎಕ್ಸ್ಟ್ರಾ ರೊಕ್ಕ ಇರಬೇಕು ನಿಮ್ಮ ಕಡೆ. ಅದಕ್ಕೋಸ್ಕರ ಅದು ನಮ್ಮ ದುಡಿಮೆ ಎಷ್ಟೈತಿ, ಆ ದುಡಿಮೆಗೆ ತಕ್ಕಂತೆ ಖರ್ಚು. ನಿಮ್ಮ ಎಕ್ಸ್ಟ್ರಾ ಖರ್ಚು ನಿಮ್ಮ ಮನೆಯು 1,000 ರೂಪಾಯಿ ಇಲ್ರಿ ಖರ್ಚು. ನೀವು ಹೊಲ ಫಲ ಇರ್ತವೆ, ಮತ್ತು ಸೈಡ್ ಬಿಸ್ನೆಸ್ ಇನ್ನೊಂದು ಬೇರೆ ಇರ್ತೈತಿ, ಆ ರೊಕ್ಕದಾಗ ಖರ್ಚು ಮಾಡಿರಿ. ಇದ್ರಾಗಿದ್ದ ಏಟ್ ದುಡಿತೀರಿ ಅದಕ್ಕಿಂತ ಕಮ್ಮಿ ರೊಕ್ಕ ತಗೋಬೇಕು. ಇದ್ರಾಗ ಇದು ಪಾಲ್ಸಿ. ಹೆಂಗಪ್ಪ 100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ ದುಡಿದು ಅದ್ರಾಗ 700 200 ರೂಪಾಯಿ ತಗೊಂಡ್ರೆ ಅಡ್ಡಿಯಿಲ್ಲ, ಓಕೆ. 300 ರೂಪಾಯಿ ದುಡಿದು 400 500 ರೂಪಾಯಿ ಖರ್ಚು ಮಾಡ್ಕೊತ ಹೊಂಟ್ರಿ ಅಂದ್ರೆ ಇದು ಲಾಭ ಆಗಂಗಿಲ್ಲ. ದಿವ್ಸದ ದಿವ್ಸಕ್ಕೆ ನಿಮ್ಮ ಶಾಪ್ನಲ್ಲಿರುವಂಥ, ನಿಮ್ಮ ಅಂಗಡಿಯಲ್ಲಿರುವಂಥ ವಸ್ತುಗಳ ಸಂಖ್ಯೆ ಕಮ್ಮಿ ಆಕೊಂತ ಬರ್ತೈತಿ. ಯಾಕೆ ಕಮ್ಮಿ ಆಗುತ್ತೆ? ಈಗ 30,000 ರೂಪಾಯಿ ಮಾಲ್ ಬರ್ಕೊಂಡಿರ್ತೀರಿ, 20,000 ರೂಪಾಯಿ ಕ್ಯಾಶ್ ಐತಿ ಅಂದ್ರೆ ಅವಾಗ ಮತ್ತೊಂದು ಲಿಸ್ಟ್ ರೆಡಿ ಮಾಡ್ತೀರಿ. ನೀವು ಏನು ಮಾಡ್ತೀರಿ? ಈಗ ಎರಡೆರಡು ಬಾಕ್ಸ್ ತರು ಇರ್ತಾವೆ, ಎರಡು ಶುಗರ್ ತರದಿರ್ತೈತಿ, ಸಕ್ಕರೆ ಎರಡು ಥರ ಇರ್ತೈತಿ, ಒಂದು ಬರ್ಕೊಂತೀರಿ, ಕಮ್ಮಿ ಮಾಡ್ತೀರಿ. ಯಾಕಂದ್ರೆ ರೊಕ್ಕ ಕಮ್ಮಿ ಐತಿ. ಅದನ್ನಷ್ಟು ಕಮ್ಮಿ ಮಾಡ್ಕೊಂತ ಬಂದ್ರೆ ಇಲ್ಲಿ ಮಾಲ್ ಕಮ್ಮಿ ಬಂದ್ಬಿಡ್ತೈತಿ. ನೀವು ಕಾಯಂ ಕಂಟಿನ್ಯೂ ಎರಡೆರಡು ತರ್ತಿರ್ತೀವಿ. ನಿರ್ಮಾ ಬಾಕ್ಸ್ ಎರಡು ತರ್ತಿರ್ತೀವಿ, ಪಾರ್ಲೆ ಬಿಸ್ಕಿಟ್ ಎರಡು ಬಾಕ್ಸ್ ತರ್ತಿರ್ತೀವಿ, ಸಕ್ಕರೆ ಎರಡು ತರ್ತಿರ್ತೀವಿ, ಎರಡು ಥರದ್ದು ಇರ್ತಾವಲ್ಲ, ಅದಾಗ ಕಮ್ಮಿ ಮಾಡ್ತೀವಿ ನಾವು. ಒಳ್ಳೆ ಸ್ವಲ್ಪ ಸ್ಟಾಕ್ ಐತಿ ಬಿಡಿ, ಈ ಸರಿ ಸಕ್ಕರೆನ ಕ್ಯಾನ್ಸಲ್ ಮಾಡಿಬಿಡ್ರಿ, ಮುಂದಿನ ಸರಿ ತರ್ನು. ಯಾಕಂದ್ರೆ ಆ ರೊಕ್ಕಕ್ಕೆ ಅಡ್ಜಸ್ಟ್ ಮಾಡ್ಬೇಕಲ್ರಿ. ಅಡ್ಜಸ್ಟ್ ಮಾಡ್ಬೇಕಂದ್ರೆ ಆಟೋಮೆಟಿಕ್ಲಿ ಮಾಲ್ ಕಮ್ಮಿ ಆಗೇ ಬರ್ತೈತಿ. ಅದಕ್ಕೋಸ್ಕರ ಕಿರಾಣಿ ವ್ಯವಹಾರ ಮಾಡೋ ಮುಂದೆ ಭಾಳ ಹುಷಾರ್ಲಿಂದ ವ್ಯವಹಾರ ಮಾಡಬೇಕು. ಅದರ್ಲಿಂದ ಖರ್ಚಿನ್ಕಿಂತ ಲಾಭಾಂಶ ಹೆಚ್ಚಿಗೆ ಇರ್ಬೇಕು. ಅಂದರೆ ಈ ವ್ಯವಹಾರ, ಈ ಕಿರಾಣಿ ವ್ಯವಹಾರ ಉಳ್ಕೊತೈತಿ. ಇಲ್ಲಿಕಂದ್ರೆ ಯಾವುದೇ ಕಾರಣಕ್ಕೂ ಉಳ್ಕೊಳಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಕಿರಾಣಿ ವ್ಯವಹಾರ ಮಾಡೋ ಮುಂದೆ ಭಾಳ ನೀಟಾಗಿ, ಭಾಳ ಅಚ್ಚುಕಟ್ಟಾಗಿ ಮಾಡಿದ್ರೆ ಕೆಲಸ ಆಗುತ್ತೆ ರೊಕ್ಕದ ವಿಷಯದಾಗ. ಯಾಕಂದ್ರೆ ಇದ್ರಾಗ ಲಾಭಾಂಶ ಭಾಳ ಕಮ್ಮಿ ರೀ. ಹೆಂಗೆ ಕಮ್ಮಿ ಅಂತಂದ್ರೆ, ನಾವೀಗ 10 ರೂಪಾಯಿದು ವಸ್ತು ತೊಗೊಂಬಂದ್ವಿ ಅಂದ್ರೆ ಅದಕ್ಕೆ 1 ರೂಪಾಯಿ ಅಥವಾ 50 ಪೈಸೆ ಉಳಿತೈತಿ. ನಾವು 10 ರೂಪಾಯ್ದು ಒಂದು ಬಿಸ್ಕೆಟ್ ಹಿಂಗೆ ಎತ್ತಿ ಹಿಂಗೆ ಕೊಟ್ವಿ ಅಂದ್ರೆ ಎಂಟು ಅಥವಾ 1 ರೂಪಾಯಿ ಅಷ್ಟೇ ಉಳಿತೈತಿ. ಅದಕ್ಕಿಂತ ಹೆಚ್ಚಿಗೆ ಉಳ್ಯಾಕೆ ಸಾಧ್ಯ ಇಲ್ಲ ಇದ್ರಾಗ. ಆದ್ರೆ ಕೈಯಾಗ ದುಡ್ಡು ಎಷ್ಟು ಬರ್ತೈತಿ? 10 ರೂಪಾಯಿ ಬರ್ತೈತಿ. ಅದಕ್ಕೆ ಆ 10 ರೂಪಾಯಿ ಅಮೌಂಟ್ ಇರ್ತೈತಲ್ಲ, ಹಂಗತೆ ನಮ್ಮ ಕೈಯಾಗ ದುಡ್ಡು ಭಾಳ ಇರ್ತೈತಿ, 20-30 ಸಾವಿರ ರೂಪಾಯಿ ಕೈಯಾಗ ಇರ್ತೈತಿ. ಆದ್ರೆ ಅದರಿಂದ ಆಗುವ ಲಾಭಾಂಶ ಕಮ್ಮಿ ಇರ್ತೈತಿ. ಅದಕ್ಕೋಸ್ಕರ ದುಡ್ಡು ಕೈಯಾಗ ಹೆಚ್ಚಿಗೆ ಆಡೋದಕ್ಕೆ ಖರ್ಚು ಹೆಚ್ಚಿಗೆ ಆಗುತ್ತೆ. ಅದಕ್ಕೋಸ್ಕರ ಅದನ್ನೆಲ್ಲ ವಿಚಾರ ಮಾಡಿ ಭಾಳ ಸೂಕ್ಷ್ಮ ರೀತಿಯಿಂದನ ವ್ಯವಹಾರ ಮಾಡಿದ್ರೆ ಚಂದ ಆಗುತ್ತಾ ಅಂತಂದು ಹೇಳ್ತಾ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಮುಂದಿನ ಸರಿ ಸಿಗೋಣ ಅಂತಂದು ಹೇಳ್ತಾ ಎಲ್ಲರಿಗೂ ನಮಸ್ಕಾರ.